ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಶಿಕ್ಷಕರ ಮಕ್ಕಳ ಉನ್ನತ ವ್ಯಾಸಂಗದ ಧನ ಸಹಾಯಕ್ಕಾಗಿ ಟಿ ಡಬ್ಲ್ಯೂ ಎಫ್ನಲ್ಲಿ ಶಿಕ್ಷಕರ ಕಲ್ಯಾಣ ನಿಧಿಯಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ದು, ಆ ಧನ ಸಹಾಯ ಯಾವ ಯಾವ ವಿದ್ ಶಿಕ್ಷಕರಿಗೆ ಸ್ಯಾಂಕ್ಷನ್ ಆಗಿದೆ ಅನ್ನೋದನ್ನು ಈ ಟೀಚರ್ಸ್ ಎಲ್ ಎಮ್ ಎಸ್ ಲಾಗಿನ್ನಲ್ಲಿ ಯಾವ ರೀತಿ ಚೆಕ್ ಮಾಡ್ಕೊಳ್ತಕ್ಕಂಥದ್ದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ನಮ್ಮ ಮೊಬೈಲ್ ಇರ್ತಕ್ಕಂಥ ಕ್ರೋಮ್ ಬ್ರೌಸರ್ನ ಯೂಸ್ ಮಾಡಬೇಕು. ಇದರಲ್ಲಿ ಇಲ್ಲಿ ಸರ್ಚ್ ಆಪ್ಷನಲ್ಲಿ ಟೈಪ್ ಮಾಡಬೇಕು. ಈ ರೀತಿಯಾಗಿ K S T B F online dot Karnataka dot in ಅಂತ ಟೈಪ್ ಮಾಡಿದರೆ ಸಾಕು. ಈ ಹಿಂದೆ ಈ ಲಿಂಕ್ ಇದ್ದರೆ ಇದನ್ನೇ ಬಳಕೆಯನ್ನು ಮಾಡ್ಕೋಬೋದು. ಈ ರೀತಿಯಾಗಿ ಟೈಪ್ ಮಾಡಿದ ನಂತರ ಇದನ್ನ ಏನು ಮಾಡಬೇಕು, ಇದ್ರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ನಮಗೆ ಇದ್ರದ್ದು ಹೋಮ್ ಪೇಜ್ ಈ ರೀತಿಯಾಗಿ ಬರುತ್ತೆ. ಇಲ್ಲಿ teacher L M S login ಅಂತ ಇದೆ. ಇದರಲ್ಲಿ ನಾವು ಮೊಬೈಲ್ ನಂಬರ್ನ ಕೊಟ್ಟು ಸಹ ನೋಡ್ಬೋದು, ಅಥವಾ L M S I D ಸಹ ತೆಗೆದುಕೊಂಡು ನೋಡ್ಬೋದು. ಅದ್ರಗಳ ಜೊತೆಗೆ ಒ ಟಿ ಪಿ ಬೇಕಾದ್ರೆ ಪಾಸ್ವರ್ಡ್ ನಾವು ಕರೆಕ್ಟ್ ಕ್ರಿಯೇಟ್ ಮಾಡ್ಕೊಂಡಿದ್ರು ಕೊಡ್ಬೋದು. ಪಾಸ್ವರ್ಡ್ ನಂಗೆ ಗೊತ್ತಿಲ್ಲ ಅಂತ ಮರ್ತೋಗಿದೆ ಅಂತಂದರೆ ಒ ಟಿ ಪಿನ ಬೇಕಾದರೆ ಎಂಟ್ರಿ ಮಾಡಿ, ಒ ಟಿ ಪಿ ಬರುತ್ತೆ. ಆನಂತರ ಈ ಕ್ಯಾಪ್ಚನ ಸೇಮ್ ಟು ಸೇಮ್ ಇಲ್ಲಿ ಎಂಟ್ರಿ ಮಾಡಿ ಆ ಲಾಗಿನನ್ನು ಕೊಡಬೇಕು. ಈಗ ನಾನು ಈಗ ನಾನು ಇಲ್ಲಿ ಮೊಬೈಲ್ ನಂಬರ್ನ ಕೊಟ್ಟಿದ್ದೀನಿ, ಪಾಸ್ವರ್ಡ್ ಇತ್ತು, ಪಾಸ್ವರ್ಡ್ನ ಇಲ್ಲಿ ಎಂಟ್ರಿ ಮಾಡಿದ್ದೀನಿ. ಇಲ್ಲಿ ಕ್ಯಾಪ್ಚಾ ಏನಿದೆ ಆ ಕ್ಯಾಪ್ಚಾ ಸೇಮ್ ಟು ಸೇಮ್ ಇಲ್ಲಿ ಎಂಟ್ರಿ ಮಾಡಿ ಈಗ ಲಾಗಿನನ್ನು ಕೊಡ್ತೀನಿ. ನೆಕ್ಸ್ಟ್ ನಮಗೆ ಈ ರೀತಿಯಾಗಿ ಓಪನ್ ಆಗುತ್ತೆ. ಎಲ್ ಎಮ್ ಎಸ್ ಇದು ಶಿಕ್ಷಕರ ಒಂದು ಲಾಗಿನ್ ಒಳಗಡೆ ಓಪನ್ ಆಗಿದೆ. ಇಲ್ಲಿ ನಾವು ಎಲ್ ಎಮ್ ಎಸ್ಗೆ ಸಂಬಂಧಪಟ್ಟಂತೆ ಅದು ಧನ ಸಹಾಯನ ಚೆಕ್ ಮಾಡಲಿಕ್ಕೆ ಇಲ್ಲಿ ಮೂರು ಅಡ್ಡಗೆರೆ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಮೊಬೈಲಲ್ಲೇ ಮಾಡ್ತಾ ಇರೋಂಥದ್ದು ಈ ರೀತಿಯಾಗಿ ಬರುತ್ತೆ. ಡೆಸ್ಕ್ಟಾಪಲ್ಲಾದರೆ ಇವೆಲ್ಲ ಮೇಲೆ ಆಪ್ಷನ್ಗಳು ಒನ್ ಬೈ ಒನ್ ಬರ್ತವೆ, ಮೇಲೆ ಬರ್ತವೆ. ಇಲ್ಲಿ ನಾವು ಎರಡನೇ ಮೂರನೇ ಈ ಆಪ್ಷನ್ ಇದೆಯಲ್ಲ, ಫೈನಾನ್ಷಿಯಲ್ ಅಸಿಸ್ಟೆಂಟ್ ಅಸಿಸ್ಟೆನ್ಸ್ ಅಂತ ಇದೆ. ಇದರಲ್ಲಿ ನಾವು ಧನ ಸಹಾಯ, ವಿದ್ಯಾರ್ಥಿಗಳ ಧನ ಸಹಾಯಕ್ಕೆ ಅಪ್ಲೈನ ಮಾಡಿದ್ದಂಥದ್ದು ಇಲ್ಲಿ ನಾವು ಚೆಕ್ ಮಾಡ್ಕೋಬೇಕಾಗಿರೋಂಥದ್ದು. ಇದರಲ್ಲೇ ಇದ್ರ ಮೇಲೆ ಮತ್ತೆ ಕ್ಲಿಕ್ ಮಾಡಿ. ಆನಂತರ ಇಲ್ಲಿ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಫಾರ್ ಎಜುಕೇಷನ್ ಅಂತ ಇದೆ, ಎರಡನೇ ಆಪ್ಷನ್ನು, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನಮಗೆ ಈ ರೀತಿಯಾಗಿ ತೋರಿಸುತ್ತೆ. ಇಲ್ಲಿ ನಾವು ನೋಡ್ಬೋದು ಚೈಲ್ಡ್ ನೇಮ್ ಇದೆ, ಸೊ ಡೇಟ್ ಆಫ್ ಬರ್ತ್ ಇದೆ, ಇಲ್ಲಿ ಏನು ಮಾಡಿ ಅಂತಂದರೆ ಮೊಬೈಲಲ್ಲಿ ಫುಲ್ ಶೋ ಆಗಲ್ಲ. ಸೊ ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಆನ್ ಮಾಡ್ಕೊಳ್ಳಿ. ಇಲ್ಲಿ ಮೇಲೆ ಮೂರು ಅಡ್ಡಗೆರೆನ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಡೆಸ್ಕ್ಟಾಪ್ ಅಂತ ಏನಿದೆ, ಸೈಟ್ ಏನಿದೆ, ಇದರ ಮೇಲೆ ಈ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಈಗ ಫುಲ್ಲು ನಮಗೆ ಕ್ಲಿಯರಾಗಿ ಕಾಣಿಸುತ್ತೆ. ಇಲ್ಲಿ ಚೈಲ್ಡ್ ನೇಮ್ ಕಾಣಿಸುತ್ತೆ, ಡೇಟ್ ಆಫ್ ಬರ್ತ್ ಇದೆ. ಆನಂತರ ಇಲ್ಲಿ ಅಪ್ಲಿಕೇಶನ್ ಸ್ಟೇಟಸ್ ಅಂತ ಇದೆ, ಅಪ್ರೂವ್ಡ್ ಅಂತ ಇದೆ. ಅಪ್ರೂವ್ಡ್ ಅಂತ ಅಂದರೆ ಅದು ಸ್ಯಾಂಕ್ಷನ್ ಆಗಿದೆ, ಅಮೌಂಟು ನಮ್ಮ ಬ್ಯಾಂಕ್ ಖಾತೆಗೆ ಬಂದಿದೆ ಅಂತ. ಇಯರ್ ಆಫ್ ಅಪ್ಲಿಕೇಶನ್ ಇದೆ. ಆನಂತರ ನೆಕ್ಸ್ಟು ಇಲ್ಲಿ ಆಕ್ಷನ್ ಕ್ಲಾಸ್ ಕಾಲಮಲ್ಲಿ ಕ್ಲೋಸ್ಡ್ ಅಂತ ಇದೆ. ಇದ್ರ ಮೇಲೆ ಕ್ಲೋಸ್ಡ್ ಮೇಲೆ ಕ್ಲಿಕ್ ಮಾಡಿ. ನಮಗೆ ಫುಲ್ಲು ಡೀಟೈಲ್ ಇಲ್ಲಿ ಬರುತ್ತೆ. ಏನು ಡೀಟೈಲ್ ಬರುತ್ತೆ ಅಂದರೆ ಯಾವತ್ತು ನಾವು ಅಪ್ಲಿಕೇಶನ್ ಹಾಕಿದ್ದೇನು, ಹಾಕಿದ್ದು ಯಾವತ್ತ, ಅದು ಸ್ಟೆಪ್ ಬೈ ಸ್ಟೆಪ್ಪು ಫಾರ್ವರ್ಡ್ ಆಯಿತು. ಆ ಕೇಸ್ ವರ್ಕರು, ಸೂಪರ್ಡೆಂಟು, ಬಿ ಒ ಅವರಿಂದ, ಡಿ ಡಿ ಪಿ ಇಂದ ಅಪ್ರೂವಲ್ ಆಗಿರ್ತಕ್ಕಂಥ ಡೇಟ್ ಸಮೇತ ಬರುತ್ತೆ. ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದು ಅಪ್ರೂವಲ್ ಆಗಿದೆ. ವೆರಿಫಿಕೇಷನ್ ಆಗಿರ್ತಕ್ಕಂಥದ್ದು, ಯಾರ್ಯಾರು ವೆರಿಫೈ ಮಾಡಿದ್ದಾರೆ ಅನ್ನೋದೆಲ್ಲ ಇಲ್ಲಿ ಸಿಗುತ್ತೆ ನಮಗೆ. ಆನಂತರ ಇಲ್ಲಿ ವೆರಿಫೈಡ್ ಅಂಡ್ ಸಬ್ಮಿಟ್ ಅಂತ ಇದೆ ಇಲ್ಲಿ ಬಿ ಒ ಆಫೀಸಿಂದ. ನೆಕ್ಸ್ಟ್ ಡಿ ಡಿ ಮತ್ತು ಮೇಲಧಿಕಾರಿಗಳು ಸಹ ಇದು ಮಾಡಿದ್ದಾರೆ. ಇಲ್ಲಿ ನಾವು ಕ್ಲಿಕ್ here to view ಅಂದರೆ ಇದು ಅಪ್ಲಿಕೇಶನನ್ನು ಮತ್ತೆ ಇದ್ರ ಮೇಲೆ ಕ್ಲಿಕ್ ಮಾಡಿ ನೋಡಬಹುದು. ಸೊ ಈ ರೀತಿಯಾಗಿದ್ದರೆ ಅಮೌಂಟ್ ಬಂದಿದೆ ಅಂತ. ಇಲ್ಲಿ ಈ ರೀತಿಯಾಗಿ ಈ ಎಲ್ಲವೂ ಸಹ ಈ ರೀತಿಯಾಗಿದ್ದರೆ ಅಮೌಂಟ್ ಬ್ಯಾಂಕ್ ಖಾತೆಗೆ ಜಮಾ ಆಗಿದೆ ಅಂತ. ಇಲ್ಲ ಅಂದರೆ ರಿಜೆಕ್ಟ್ ಮಾಡಿ ಇಲ್ಲಿ ರೀಸನನ್ನು ಕೊಟ್ಟಿರ್ತಾರೆ ಏನಾದ್ರು ಪ್ರಾಬ್ಲಮ್ ಇದ್ದರೆ. ಸೊ ಇದನ್ನು ಒಂದು ಚೆಕ್ ಮಾಡ್ಕೊಳ್ಳಿ. ಸ್ಟೇಟಸಲ್ಲಿ ಇಲ್ಲಿ ಎಲ್ಲದೂ ಸಹ ನೋಡಿ, ವೆರಿಫೈಡ್ ಆ್ಯಂಡ್ ಫಾರ್ವರ್ಡೆಡ್ ಅಂತ ಇದೆ. ಓಕೆ, ಇದೆಲ್ಲ ಸಕ್ಸಸ್ ಆಗಿದೆ ಅಂತ. ಇನ್ನೊಂದು ಕ್ಲಿಕ್ here to view, ಇದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಸಿಗುತ್ತೆ. ಇನ್ ಕೇಸ್ ಏನಾದರೂ ಇಲ್ಲಿ ಅಪ್ರೂವಲ್ ಆಗಿ ಬ್ಯಾಂಕ್ ಡೀಟೇಲ್ಸ್ ತಪ್ಪಾಗಿದ್ರೆ ಅದನ್ನು ಚೆಕ್ ಮಾಡ್ಕೊಳ್ಳಿ. ಬ್ಯಾಂಕ್ ಡೀಟೇಲ್ಸ್ ಇಲ್ಲಿ ಎಲ್ಲದೂ ಸಹ ಇದರಲ್ಲಿ ಸಿಗುತ್ತೆ. ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you, thank you.